RBI chief arrest ಆದರೆ ಮೋದಿ ಕೆಳಗಿಳಿಯಬೇಕಾಗತ್ತೆ. ಸುಪ್ರೀಂ ದೇಣಿಗೆ ಕೊಟ್ಟವರ ಮಾಹಿತಿ ಕೊಡಲು ಈಗಾಗಲೇ ಸೂಚನೆ ಕೊಟ್ಟಿದೆ. ಈ ವಿಚಾರದಲ್ಲಿ ಮೋದಿಯವರ ಭ್ರಷ್ಟಾಚಾರದ ಪಾತ್ರ ಇದೆ ಅಂತ ಮಂಡ್ಯದಲ್ಲಿ ಮೋದಿ ವಿರುದ್ಧ ಚಲುವರಾಯಸ್ವಾಮಿ ಈ ರೀತಿಯಾಗಿ ಆಕ್ರೋಶವನ್ನ, ಹೊಸ ಬಾಂಬನ್ನು ಸಿಡಿಸಿರುವಂಥದ್ದು. ಅಂದರೆ RBI chief arrest ಆದರೆ ಮೋದಿ ಕೆಳಗಿಳಿಯಬೇಕಾಗತ್ತೆ ಅಂತೇಳಿ ಕಾರಣ ಏನು ಅಂತಂದ್ರೆ, ಈಗಾಗಲೇ ಸುಪ್ರೀಂ ದೇಣಿಗೆ ಕೊಟ್ಟವರ ಮಾಹಿತಿಯನ್ನು ಕೊಡಲು ಈಗಾಗಲೇ ಸೂಚನೆ ಕೊಡಲಾಗಿದೆ. ಈ ವಿಚಾರದಲ್ಲಿ ಮೋದಿಯವರ ಪಾತ್ರ ಏನಾದರೂ ಇತ್ತು ಅಂತೇಳಿ ಪ್ರೂವ್ ಆದರೆ ಸೊ ಅವರು ಅಧಿಕಾರದಿಂದ ಕೆಳಗೆ ಇಳಿಯಬೇಕಾಗತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೋದಿಯವರ ಭ್ರಷ್ಟಾಚಾರದ ಪಾತ್ರ ಇದೆ ಅಂತೇಳಿ ಮಂಡ್ಯದಲ್ಲಿ ಮೋದಿ ವಿರುದ್ಧ ಚಲುವರಾಯಸ್ವಾಮಿ ಈ ರೀತಿಯಾಗಿ ಬಾಂಬ್ ಸಿಡಿಸಿರುವಂಥದ್ದು. ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರೊಬ್ಬರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸೊ ಅವರು ಸುಮ್ಮನೆ ರಾಜೀನಾಮೆ ಅಥವಾ ಈ ಒಂದು ರಾಜೀನಾಮೆ ಇದೆಯಲ್ಲ ಅದನ್ನು ಸುಮ್ಮನೆ ಕೊಟ್ಟಿಲ್ಲ, ಅದಕ್ಕೆ ಈ ಹಿಂದೆಯೂ ಕೂಡ ಬೇರೆ ಬೇರೆ ರೀತಿಯಾದ ಕಾರಣಗಳು ಇರ್ತವೆ ಅಂಥೇಳಿ. ಸೊ ಈ ಪ್ರಕರಣದಲ್ಲಿ RBI chief arrest ಆದರೆ ಮೋದಿ ತಮ್ಮ ಅಧಿಕಾರವನ್ನು ಬಿಡಬೇಕಾಗತ್ತೆ, ಅಧಿಕಾರದಿಂದ ಕೆಳಗಿಳಿಯಬೇಕಾಗತ್ತೆ ಅಂಥೇಳಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ವಿಚಾರದಲ್ಲಿ ಮೋದಿಯವರ ಭ್ರಷ್ಟಾಚಾರದ ಪಾತ್ರ ಇದೆ ಅಂತ ಹೇಳಿದ್ದಾರೆ. ಸೊ ಮಂಡ್ಯದಲ್ಲಿ ಮಾತನಾಡಿದ್ರು. ಮಂಡ್ಯದಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಮೋದಿ ವಿರುದ್ಧ ಚಲುವರಾಯಸ್ವಾಮಿ ಈ ರೀತಿಯಾಗಿ ಹೊಸ ಬಾಂಬ್ ಸಿಡಿಸಿರುವಂಥದ್ದು. ಒಂದು ವೇಳೆ RBI chief arrest ಆದರೆ ಮೋದಿ ಅಧಿಕಾರದಿಂದ ಕೆಳಗೆ ಇಳಿಯಬೇಕಾಗತ್ತೆ ಅಂತ.
ಚುನಾವಣಾ ಆಯೋಗದಲ್ಲಿ ಒಬ್ಬರು ರಿಸೈನ್ ಮಾಡಿದ್ರು. ಅವರು ಕಾರಣಾಂತರ ಸಮಸ್ಯೆ ಇರೋದ್ರಿಂದಲೇ ಮಾಡಿದ್ದಾರೆ. ನಿನ್ನೆ RBI chief supreme court ನೇರವಾಗಿ ಹೇಳಿದೆ, ಟೈಮ್ ಕೇಳಿದರೆ ಟೈಮ್ ಕೊಡಲ್ಲ, 48 ಗಂಟೆಯಲ್ಲಿ ಸಬ್ಮಿಟ್ ಮಾಡಬೇಕು, ಇಲ್ಲದೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇಂಡೈರೆಕ್ಟ್ಲಿ RBI chief arrest ಆದರೆ ಅಥವಾ ಅವರ ಆಪಾದಿತರಾದರೆ ಪ್ರೈಮ್ ಮಿನಿಸ್ಟ್ರು ಕೆಳಕಿಳಿಬೇಕಾಗತ್ತೆ. Prime minister. ಅದರಿಂದ ರೆಸ್ಪಾನ್ಸಿಬಿಲಿಟಿ ಈಗ ಹೊರಗಡೆ ಬರ್ತಾ ಇದೆ, ಅವ್ರೇನೇನು ಮಾಡ್ತಾ ಇದ್ದಾರೆ ಇದೆಲ್ಲ. ಸೊ ಅದರಿಂದ ಯಾರೋ ಕೂತ್ಕೊಂಡು ಪಾಪ ಗೊತ್ತಿಲ್ಲ ಹಿಂದತ್ವ. ನಾವೆಲ್ಲ ಏನು ಚುನಾವಣಾ ಆಯೋಗದಲ್ಲಿ ಒಬ್ಬರು ರಿಸೈನ್ ಮಾಡಿದ್ರು, ಅವರು ಕಾರಣಾಂತರ ಸಮಸ್ಯೆ ಇರೋದ್ರಿಂದಲೇ ಮಾಡಿದ್ದಾರೆ. ನಿನ್ನೆ RBI chief supreme court ನೇರವಾಗಿ ಹೇಳಿದೆ, ಟೈಮ್ ಕೇಳಿದರೆ ಟೈಮ್ ಕೊಡಲ್ಲ, 48 ಗಂಟೆಯಲ್ಲಿ ಸಬ್ಮಿಟ್ ಮಾಡಬೇಕು, ಇಲ್ಲದೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇಂಡೈರೆಕ್ಟ್ಲಿ RBI chief arrest ಆದರೆ ಅಥವಾ ಅವರ ಆಪಾದಿತರಾದರೆ ಪ್ರೈಮ್ ಮಿನಿಸ್ಟ್ರು ಕೆಳಕಿಳಿಬೇಕಾಗತ್ತೆ.
Prime minister. ಅದರಿಂದ ರೆಸ್ಪಾನ್ಸಿಬಿಲಿಟಿ ಈಗ ಹೊರಗಡೆ ಬರ್ತಾ ಇದೆ, ಅವ್ರೇನೇನ್ ಮಾಡ್ತಾ ಇದಾರೆ ಇದೆಲ್ಲ. ಸೊ ಅದರಿಂದ ಯಾರೋ ಕೂತ್ಕೊಂಡು ಪಾಪ ಗೊತ್ತಿಲ್ಲ ಹಿಂದತ್ವ ನಾವೆಲ್ಲ ಏನು ಚುನಾವಣಾ ಆಯೋಗದಲ್ಲಿ ಒಬ್ಬರು ರಿಸೈನ್ ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.